ಆರ್ಥಿಕ ಸಮಸ್ಯೆ ಇಲ್ಲ, ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆ ಇಪ್ಪತ್ತು ತಿಂಗಳಲ್ಲಿ ಪೂರ್ಣ: ಶಾಸಕ ಲಕ್ಷ್ಮಣ ಸವದಿ. ಅಥಣಿ ಪಟ್ಟಣದ ಕರ್ನಾಟಕ ನೀರಾವರಿ ಇಲಾಖೆಯ ಕಚೇರಿಯಲ್ಲಿ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಯ ಅಧಿಕಾರಿಗಳ ಪರಾಮರ್ಶೆ ಸಭೆಯನ್ನು ಶಾಸಕ ಲಕ್ಷ್ಮಣ ಸವದಿ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ನಂತರ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ, ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಗೆ ಯಾವುದೇ ಆರ್ಥಿಕವಾಗಿ ಸಮಸ್ಯೆ ಇಲ್ಲ, ಅದರ ಜೊತೆಗೆ ನಬಾರ್ಡ್ ಮೂಲಕವೂ ಹಣವನ್ನು ಒದಗಿಸಿದ್ದು, ನೀರಾವರಿ ಸಚಿವ ಡಿಕೆ ಶಿವಕುಮಾರ ಹಾಗೂ ಸಿಎಂ ಸಿದ್ದರಾಮಯ್ಯ ಅವರು ಸಹ ನಿಗದಿತ ಅವಧಿಯಲ್ಲೇ ಕಾಮಗಾರಿಯನ್ನು ಮುಗಿಸುವ ಭರವಸೆಯನ್ನು ನೀಡಿದ್ದು, ಎಲ್ಲ ಕಾರ್ಯಗಳು ಸುಗಮವಾಗಿ ನಡೆದರೆ ಡಿ ಎರಡು ಸಾವಿರ ಇಪ್ಪತ್ತೈದರ ಹೊತ್ತಿಗೆ ಕಾಮಗಾರಿ ಪೂರ್ಣಗೊಳಿಸಿ ಉತ್ತರ ಭಾಗದ ಎಲ್ಲ ಗ್ರಾಮಗಳ ರೈತರಿಗೆ ನೀರು ಒದಗಿಸಲಾಗುವುದು. ಅಲ್ಲದೆ ಜಮೀನಿನಲ್ಲಿ ಅಂತರ ಜಲಮಟ್ಟ ಹೆಚ್ಚಿಸುವ ಮಹತ್ವದ ಹದಿಮೂರು ಕೆರೆಗಳನ್ನು ತುಂಬುವ ಕಾರ್ಯವನ್ನು ಮಾಡಲಾಗುವುದು ಮತ್ತು ಇದರ ಜೊತೆಗೆ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಸಮಸ್ಯೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಹಾಗೂ ನಾನು ಚರ್ಚಿಸಿ ಪೂರ್ಣಗೊಳಿಸುವ ಕಾರ್ಯವನ್ನು ಮಾಡುತ್ತೇವೆ ಎಂದು ಹೇಳಿದರು. ಈ ವೇಳೆ ನೀರಾವರಿ ಇಲಾಖೆ ಎಸ್ಸಿ ನಾಗರಾಜ ಬಿಎ, ಮುಖ್ಯ ಅಭಿಯಂತರ ಪ್ರವೀಣ ಹುನಸಿಕಟ್ಟಿ, ಎ ಅಂಬಣ್ಣ, ಭಾರತೇಶ ಮಹೇಶವಾಡಗಿ, ದೀಪಕ ಕಾಂಬಳೆ, ಗುತ್ತಿಗೆದಾರರು ಸುರೇಶ ಫನಿಕರ, ಅವಿನಾಶ ತ್ರಿಪಾಠಿ, ಪಂಪ ವಿತರಕರಾದ ರಾಜೇಶ ಹುಂಡೆ ಸೇರಿದಂತೆ ಯೋಜನೆಗೆ ಸಂಬಂಧಿಸಿದ ಹಿರಿಯ ಹಾಗೂ ಕಿರಿಯ ಅಭಿಯಂತರರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪಂಪ್ ಹೌಸ್ ಕೆಲಸ ಇವೆಲ್ಲವೂ ಕೂಡ ಇವತ್ತು ಪ್ರಾರಂಭ ಮಾಡಿದ್ವಿ. ಸುಮಾರು ನಾಲ್ಕೂವರೆ ಕಿಲೋಮೀಟರ್ದಷ್ಟು ಡೆಲಿವರಿ ಪೈಪ್ಲೈನ್ ಕೂಡ ಇವತ್ತು ಆಗಿದೆ. ಪೈಪ್ಲೈನು, ಪಂಪ್ ಹೌಸು ಮತ್ತು ಪವರ್ ಸ್ಟೇಷನ್ನು, ಮೋಟರ್ ಸಪ್ಲೈ, ಇರೆಕ್ಷನ್ನು ಒಟ್ಟು ಕೂಡಿ ಇವತ್ತಿನಿಂದ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಇದಕ್ಕೆ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾವೆಲ್ಲರಿಗೂ ಸೂಚನೆಯನ್ನು ಕೊಟ್ಟಿದ್ದೀವಿ. ಕಮಿಟ್ಮೆಂಟ್ ಲೆಟ್ರ್ ಕೂಡ ತಯಾರಾಗುತ್ತೆ, ಅದಕ್ಕೆ ಅವರೆಲ್ಲರೂ ಕೂಡ ನಾವು ಸಹಿ ಮಾಡಿಸ್ಕೊಂಡು ಇವತ್ತಿನಿಂದ ಸುಮಾರು ಮುಂದಿನ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಲ್ಲಿ ಪೂರ್ಣ ಕೆಲಸವನ್ನು ಮುಗಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಈ ಪರಿಶೀಲನಾ ಸಭೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರತಿ ತಿಂಗಳ ನಾವು ಒಂದು ತಿಂಗಳಲ್ಲಿ ಒಂದು ದಿವಸ ನಾವು ಪರಿಶೀಲನೆ ಮಾಡಬೇಕಾಗುತ್ತೆ, ಸಭೆ ಮಾಡಬೇಕಾಗುತ್ತೆ. ತಾಂತ್ರಿಕ ತೊಂದರೆಗಳು ಬಂದಿರತಕ್ಕಂಥದ್ದನ್ನು ನಿವಾರಣೆ ಮಾಡಬೇಕಾಗುತ್ತೆ.
ಮತ್ತು ಇದಕ್ಕೆ ಕೆಲಸದ ಜೊತೆ ಜೊತೆಗೆ ಸರ್ಕಾರದಿಂದ ಹಣ ಕೂಡ ಬಿಡುಗಡೆ ಮಾಡಿಸುವಂಥದ್ದು ಮಾಡಬೇಕಾಗತ್ತೆ. ಯಾಕಂದರೆ ಸುಮಾರು ಹದಿನಾಲ್ಕುನೂರ ಎಂಬತ್ತು ಕೋಟಿ ಇರ್ತಕ್ಕಂಥದ್ದು ಪೇಜ್ ಟೂದಲ್ಲಿ ಹೊಸ ಎಸ್ ಆರ್ ರೇಟ್ ಬಂದಿರೋದ್ರಿಂದ ಸುಮಾರು ಹದಿನಾರು ಕೋಟಿವರೆಗೆ ಹೋಗ್ಬೋದು, ಸಾವಿರದ ಆರುನೂರು ಕೋಟಿವರೆಗೆ ಆಗ್ಬೋದು. ಕೆಲಸ ಹೇಗೆ ಹೇಗೆ ಪ್ರಗತಿ ಆಗುತ್ತೆ ಹಾಗೆ ಸರ್ಕಾರದಿಂದ ಹಣ ಬಿಡುಗಡೆಯೂ ಕೂಡ ಮಾಡಿಸ್ತಕ್ಕಂಥದ್ದು ಇದು ಭಾಳ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸ್ತಕ್ಕಂಥದ್ದು ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ. ಅದರ ಜೊತೆ ಜೊತೆಗೆ ಅದನ್ನು ಅನುಷ್ಠಾನ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಅಧಿಕಾರಿಗಳು ಜವಾಬ್ದಾರಿ ತೊಗೊಂಡಿದ್ದಾರೆ. ಕೊಟ್ಟಿರ್ತಕ್ಕಂಥ ಸಮಯದ ಒಳಗಾಗಿ ನಾವು ಕೆಲಸವನ್ನು ಪೂರ್ಣ ಮಾಡ್ತೀವಿ ಅಂತ ಹೇಳಿ ಗುತ್ತಿಗೆದಾರರು ಕೂಡ ಇವತ್ತು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಇದನ್ನು ಭಾಳ ಮುತುವರ್ಜಿಯನ್ನು ವಹಿಸಿ ಕೆಲಸದ ಪ್ರಗತಿಯನ್ನು ನಾವು ಮಾಡ್ತಾ ಹೋದರೆ, ಪರಿಶೀಲನೆಯನ್ನು ಕೂಡ ಮಾಡಬೇಕಾಗುತ್ತೆ. ಇದನ್ನು ಮಾಡ್ತಾ ಹೋದರೆ ಸುಮಾರು ಒಂದು ವರ್ಷದಲ್ಲಿ ಅಥವಾ ಹದಿಮೂರು ಹದಿನಾಲ್ಕು ತಿಂಗಳಲ್ಲಿ ಕೆಲಸ ಪೂರ್ಣ ಮಾಡ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಬಸವೇಶ್ವರದ ನೀರಾವರಿ ಒಂದು ಏನಾಗಿದೆ ಅಂತಕ್ಕಂಥದ್ದು ಕೇಳಿದಾಗ ಅದನ್ನು ಕೂಡ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳನ್ನು ಹೇಳಿದ್ದಾರೆ. ಅದನ್ನು ರಾಜು ಕಾಗೆ ಅವರು ನಾವು ಸೇರಿಕೊಂಡು ಸರ್ಕಾರದಲ್ಲಿ ಚರ್ಚೆ ಮಾಡಿ ಮತ್ತು ಅದಕ್ಕೆ ತಾಂತ್ರಿಕ ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ನಾವಿಬ್ಬರು ಕೂಡ ಅದನ್ನು ಶ್ರಮವಹಿಸಿ ಆದಷ್ಟು ಬೇಗನೆ ಅದನ್ನು ಕೂಡ ಮೊದಲನೇ ಹಂತದ ಪ್ರಾರಂಭ ಮಾಡಲಿಕ್ಕೆ ನಾವು ಕ್ರಮವನ್ನು ತಗೋತೀವಿ.
ಸರ್ಕಾರ ಮಟ್ಟದಲ್ಲಿ ನಾವು ಆರ್ಥಿಕವಾಗಿ ಈಗ ಸದ್ಯಕ್ಕೆ ಸ್ವಲ್ಪ ತೊಂದರೆ ಇರುವಂಥದ್ದು, ಆ ಈ ಯೋಜನೆಗೆ ಅದರಿಂದ ಏನಾದರೂ ತೊಂದರೆ ಆಗ್ಬೋದು ಅನ್ನುವಂಥದ್ದು.
ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡೇ ಇದನ್ನು ನಬಾರ್ಡ್ ಯೋಜನೆಯಲ್ಲಿ ಈ ಯೋಜನೆಯನ್ನು ಸೇರ್ಪಡೆ ಮಾಡಿದ್ದೀವಿ. ನಮಗೇನು ತೊಂದರೆ ಬರಲ್ಲ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ರಾಜ್ಯ ಸರ್ಕಾರದ ಹಣವನ್ನು ತಗೋತೀವಿ, ನಬಾರ್ಡ್ದ ಹಣನೂ ತಗೋತೀವಿ. ನಾವು ಇಟ್ಕೊಂಡಿರ್ತಕ್ಕಂಥ ಗುರಿ ಒಳಗಡೆ ಇದನ್ನು ನಾವು ಪ್ರಾರಂಭ ಮಾಡ್ತೀವಿ.
ಸರ್, ನಿನ್ನೆ.